Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಬುದ್ಧಿಯಲ್ಲಿ ಈಗ ಸಂಪೂರ್ಣ ಜ್ಞಾನದ ಸಾರ ಇದೆ. ಆದ್ದರಿಂದ ನಿಮಗೆ ಚಿತ್ರಗಳ ಅವಶ್ಯಕತೆ ಇಲ್ಲ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಅನ್ಯರಿಗೂ ಕೂಡ ತಂದೆಯ ನೆನಪನ್ನು ಮಾಡಿಸಿ. ಇಂದಿನ ಪ್ರಶ್ನೆಯಾಗಿದೆ, ಅಂತಿಮ ಸಮಯದಲ್ಲಿ ಮಕ್ಕಳಾದ ನಿಮ್ಮ ಬುದ್ಧಿಯಲ್ಲಿ ಯಾವ ಜ್ಞಾನ ಇರುತ್ತದೆ? ಉತ್ತರ: ಅಂತಿಮ ಸಮಯದಲ್ಲಿ ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರುತ್ತದೆ. ಪುನಃ ನಾವು ಅದೇ ನಾಟಕ ಚಕ್ರದಲ್ಲಿ ಬರುತ್ತೇವೆ. ನಿಧಾನ ನಿಧಾನವಾಗಿ ಏಣಿಯನ್ನು ಇಳಿಯುತ್ತೇವೆ. ಪುನಃ ನಮ್ಮನ್ನು ಏರುವ ಕಲೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಮೊದಲು ನಾವು ಸೂರ್ಯವಂಶಿಗಳಾಗಿದ್ದೆವು, ನಂತರ ನಾವು ಚಂದ್ರವಂಶಿಗಳಾಗಿದ್ದೆವು. ಈ ಜ್ಞಾನ ಮಾರ್ಗದಲ್ಲಿ ಚಿತ್ರಗಳ ಅವಶ್ಯಕತೆ ಕೂಡ ಇಲ್ಲ. Omshanti. ಮಕ್ಕಳಾದ ನೀವು ಆತ್ಮ ಅಭಿಮಾನಿಯಾಗಿ ಕುಳಿತಿದ್ದೀರಾ ತಾನೆ? ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಅಂದರೆ ನಿಮ್ಮ ವಿಭಿನ್ನ ಜನ್ಮದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ವಿರಾಟ ರೂಪದ ಚಿತ್ರ ಕೂಡ ಇದೆ ತಾನೆ? ನಾವು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇದೆ. ಮೂಲವತನದಿಂದ ಮೊಟ್ಟ ಮೊದಲು ದೇವಿ ದೇವತಾ ಧರ್ಮದ ಆತ್ಮರೇ ಈ ಸೃಷ್ಟಿಗೆ ಬರುತ್ತಾರೆ ಅನ್ನುವ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಜ್ಞಾನ ಮಾರ್ಗದಲ್ಲಿ ಚಿತ್ರಗಳ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಯಾರ ಚಿತ್ರವನ್ನೂ ಕೂಡ ನೆನಪು ಮಾಡಬಾರದು. ಇಲ್ಲಿ ಚಿತ್ರ ಮುಂತಾದದ್ದನ್ನು ನಾವು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ನಾನು ಆತ್ಮನಾಗಿದ್ದೇನೆ, ನಾನು ಮೂಲವತನದ ನಿವಾಸಿಯಾಗಿದ್ದೇನೆ, ನನ್ನ ಪಾತ್ರ ಈ ರೀತಿ ಇದೆ ಅನ್ನುವ ಮಾತು ಅಂತ್ಯದಲ್ಲಿ ಕೇವಲ ನಿಮಗೆ ನೆನಪಿನಲ್ಲಿ ಇರುತ್ತದೆ. ನಾನು ಆತ್ಮನಾಗಿದ್ದೇನೆ ಅನ್ನುವುದನ್ನು ನೀವು ಎಂದೂ ಮರೆಯಬಾರದು. ಇದು ಮನುಷ್ಯ ಸೃಷ್ಟಿ ಚಕ್ರದ ಮಾತಾಗಿದೆ. ಈ ಮಾತು ಬಹಳ ಸಹಜ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಚಿತ್ರಗಳ ಅವಶ್ಯಕತೆ ಸ್ವಲ್ಪ ಕೂಡ ಇಲ್ಲ. ಏಕೆಂದರೆ ಎಲ್ಲಾ ಚಿತ್ರಗಳು ಭಕ್ತಿ ಮಾರ್ಗದ ವಸ್ತುಗಳಾಗಿದೆ. ಜ್ಞಾನ ಮಾರ್ಗದಲ್ಲಿ ಕೇವಲ ಶಿಕ್ಷಣ ಇದೆ. ಶಿಕ್ಷಣದಲ್ಲಿ ಚಿತ್ರಗಳ ಅವಶ್ಯಕತೆ ಇಲ್ಲ. ಈ ಚಿತ್ರಗಳನ್ನು ಕೇವಲ ಕರೆಕ್ಷನ್ ಮಾಡಲಾಗಿದೆ. ಹೇಗೆ ಗೀತೆಯ ಭಗವಂತ ಶ್ರೀಕೃಷ್ಣ ಆಗಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ, ನಾವು ಹೇಳುತ್ತೇವೆ ಗೀತೆಯ ಭಗವಂತ ಶಿವ ಆಗಿದ್ದಾರೆ ಎಂದು. ಇದೆಲ್ಲ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಬುದ್ಧಿಯಲ್ಲಿ ಈ ಜ್ಞಾನ ಅಂತೂ ಇರುತ್ತದೆ ತಾನೆ. ನಾವೇ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದೇವೆ.
ಈಗ ನಾವು ಪವಿತ್ರರಾಗಬೇಕು. ನಾವೀಗ ಪವಿತ್ರರಾಗಿ ಪುನಃ ಹೊಸದಾಗಿ ಈ ನಾಟಕ ಚಕ್ರದಲ್ಲಿ ಬರುತ್ತೇವೆ. ನಾವೀಗ ಪವಿತ್ರರಾಗಿ ಪುನಃ ಹೊಸದಾಗಿ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತೇವೆ ಅನ್ನುವುದು ಜ್ಞಾನದ ಸಾರ ಆಗಿದೆ. ಈ ಜ್ಞಾನದ ಸಾರವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಹೇಗೆ ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಜ್ಞಾನ ಇದೆ, ಅಥವಾ ಎಂಬತ್ನಾಲ್ಕು ಜನ್ಮದ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನ ಪರಮಾತ್ಮ ತಂದೆಗೆ ಗೊತ್ತಿದೆ. ಅದೇ ರೀತಿ ನಾವು ಸೂರ್ಯವಂಶಿಗಳಾಗುತ್ತೇವೆ, ಪುನಃ ನಾವೇ ಚಂದ್ರವಂಶಿಗಳಾಗುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಇಲ್ಲಿ ಚಿತ್ರಗಳ ಅವಶ್ಯಕತೆ ಇಲ್ಲ. ಕೇವಲ ಮನುಷ್ಯರಿಗೆ ತಿಳಿಸುವುದಕ್ಕೋಸ್ಕರ ಇಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡಲಾಗಿದೆ. ಜ್ಞಾನ ಮಾರ್ಗದಲ್ಲಿ ಕೇವಲ ಪರಮಾತ್ಮ ತಂದೆ ಮನ್ಮನಾಭವ ಅನ್ನುವ ಶಬ್ದವನ್ನು ಹೇಳಿಕೊಡುತ್ತಾರೆ. ಹೇಗೆ ಇಲ್ಲಿ ಚತುರ್ಭುಜ ವಿಷ್ಣುವಿನ ಚಿತ್ರ ಇದೆ, ರಾವಣನ ಚಿತ್ರ ಇದೆ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಷ್ಟೆಲ್ಲಾ ಚಿತ್ರವನ್ನು ತೋರಿಸಬೇಕಾಗುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಯಥಾರ್ಥವಾದ ಜ್ಞಾನ ಇದೆ. ಚಿತ್ರ ಇಲ್ಲದೆ ನೀವು ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ಇದೆ. ಚಿತ್ರದ ಮೂಲಕ ಜ್ಞಾನವನ್ನು ಸಹಜ ರೂಪದಲ್ಲಿ ತಿಳಿಸಲು ಸಾಧ್ಯ ಆಗುತ್ತದೆ. ಹಾಗೆ ನೋಡಿದರೆ ಈ ಚಿತ್ರಗಳ ಅವಶ್ಯಕತೆ ಕೂಡ ಇಲ್ಲಿ ಇಲ್ಲ. ಮೊದಲು ನಾವೇ ಸೂರ್ಯವಂಶಿ ಮನೆತನದಲ್ಲಿ ಇದ್ದೆವು, ನಂತರ ನಾವೇ ಚಂದ್ರವಂಶಿ ಮನೆತನಕ್ಕೆ ಬಂದೆವು ಅನ್ನುವ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇದೆ. ಸತ್ಯುಗದಲ್ಲಿ ಅಪಾರ ಸುಖ ಇತ್ತು. ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಈ ಚಿತ್ರಗಳ ಬಗ್ಗೆ ನೀವೀಗ ಜ್ಞಾನವನ್ನು ತಿಳಿಸುತ್ತೀರಾ. ಅಂತ್ಯದಲ್ಲಿ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನ ಮಾತ್ರ ಇರುತ್ತದೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ. ನಂತರ ಪುನಃ ನಾವು ಈ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಪರಮಧಾಮದಿಂದ ವಾಪಸ್ ಈ ಸೃಷ್ಟಿಗೆ ಬರುತ್ತೇವೆ. ಏಣಿಯ ಬಗ್ಗೆ ಜ್ಞಾನವನ್ನು ತಿಳಿಸಲಾಗುತ್ತದೆ. ಮನುಷ್ಯರಿಗೆ ಜ್ಞಾನ ಸಹಜವಾಗಿ ಅರ್ಥ ಆಗಬೇಕು ಎಂದು ಏಣಿಯ ಬಗ್ಗೆ ಜ್ಞಾನವನ್ನು ತಿಳಿಸಲಾಗುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ನಾವು ಹೇಗೆ ಏಣಿಯನ್ನು ಇಳಿಯುತ್ತೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಪುನಃ ಪರಮಾತ್ಮ ತಂದೆ ನಮ್ಮನ್ನು ಏರುವ ಕಲೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಈ ಚಿತ್ರಗಳ ಸಾರವನ್ನು ತಿಳಿಸುತ್ತೇನೆ. ಹೇಗೆ ಸೃಷ್ಟಿ ಚಕ್ರದ ಚಿತ್ರ ಇದೆ ಅಂದ ಮೇಲೆ ಐದು ಸಾವಿರ ವರ್ಷದ ನಾಟಕ ಚಕ್ರ ಈ ಚಕ್ರ ಆಗಿದೆ ಅನ್ನುವ ಮಾತನ್ನು ಸೃಷ್ಟಿ ಚಕ್ರದ ಮೂಲಕ ನೀವು ತಿಳಿಸಬಹುದು.
ಒಂದು ವೇಳೆ ಈ ನಾಟಕ ಚಕ್ರದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದ್ದರೆ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿಯಾಗಿರಬೇಕಿತ್ತು. ಕ್ರಿಶ್ಚಿಯನ್ ಧರ್ಮ ಸ್ಥಾಪನೆಯಾಗಿ ಎರಡು ಸಾವಿರ ವರ್ಷ ಆಗಿದೆ ಎಂದು ತೋರಿಸುತ್ತಾರೆ. ಎರಡು ಸಾವಿರ ವರ್ಷದಲ್ಲಿ ಕ್ರಿಶ್ಚಿಯನ್ ಧರ್ಮದ ಮನುಷ್ಯರ ಸಂಖ್ಯೆ ಇಷ್ಟಾಗಿದೆ ಅಂದ ಮೇಲೆ ಐದು ಸಾವಿರ ವರ್ಷದಲ್ಲಿ ಮನುಷ್ಯರ ಸಂಖ್ಯೆ ಎಷ್ಟಿರಬೇಕು ಅನ್ನುವ ಸಂಪೂರ್ಣ ಲೆಕ್ಕದ ಬಗ್ಗೆ ನೀವೀಗ ತಿಳಿಸುತ್ತೀರಾ. ಸತ್ಯುಗದಲ್ಲಿ ಎಲ್ಲರೂ ಪವಿತ್ರರಾಗಿರುವ ಕಾರಣ ಸತ್ಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಈಗ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿಯಾಗಿದೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿರುವ ಕಾರಣ ಮನುಷ್ಯರ ಸಂಖ್ಯೆ ಲೆಕ್ಕ ಇಲ್ಲದಷ್ಟು ಆಗಿಬಿಟ್ಟಿದೆ. ಕ್ರಿಶ್ಚಿಯನ್ನರಿಗೆ ಹೋಲಿಕೆ ಮಾಡಿದರೆ ನೀವು ಜನಸಂಖ್ಯೆಯ ಲೆಕ್ಕವನ್ನು ಮಾಡಬಹುದು. ಎರಡು ಸಾವಿರ ವರ್ಷದಲ್ಲಿ ಕ್ರಿಶ್ಚಿಯನ್ನರ ಸಂಖ್ಯೆ ಇಷ್ಟು ಜಾಸ್ತಿ ಇದೆ ಅಂದ ಮೇಲೆ ಐದು ಸಾವಿರ ವರ್ಷದಲ್ಲಿ ಜನಸಂಖ್ಯೆ ಎಷ್ಟಿರಬೇಕು ಎಂದು ನೀವು ಲೆಕ್ಕವನ್ನು ಮಾಡಬಹುದು. ಹಿಂದೂಗಳ ಜನಸಂಖ್ಯೆಯನ್ನು ಕಡಿಮೆ ತೋರಿಸುತ್ತಾರೆ. ಕ್ರಿಶ್ಚಿಯನ್ನರ ಸಂಖ್ಯೆ ಬಹಳಷ್ಟು ಜಾಸ್ತಿಯಾಗಿದೆ ಅಂದ ಮೇಲೆ ಯಾರು ಒಳ್ಳೆಯ ತಿಳುವಳಿಕೆ ಉಳ್ಳಂತಹ ಮಕ್ಕಳಾಗಿದ್ದಾರೋ ಅವರು ಚಿತ್ರ ಇಲ್ಲದೇ ಇದ್ದರೂ ಕೂಡ ಜ್ಞಾನವನ್ನು ತಿಳಿಸಬಹುದು. ನೀವೀಗ ವಿಚಾರವನ್ನು ಮಾಡಿ, ಈ ಸಮಯದಲ್ಲಿ ಜಗತ್ತಿನಲ್ಲಿ ಎಷ್ಟೊಂದು ಜಾಸ್ತಿ ಮನುಷ್ಯರ ಸಂಖ್ಯೆ ಇದೆ. ಹೊಸ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಹೊಸ ಜಗತ್ತಿನಲ್ಲಿ ಮನುಷ್ಯರು ಬಹಳಷ್ಟು ಕಡಿಮೆ ಜನ ಇರುತ್ತಾರೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತಿನಲ್ಲಿ ಇಷ್ಟು ಜನ ಮನುಷ್ಯರಿದ್ದಾರೆ. ಪುನಃ ಹೇಗೆ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ? ಯಾರು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ ಅನ್ನುವುದನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಈಗ ಮಕ್ಕಳಾದ ನೀವು ಕೇವಲ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ನಾವೀಗ ನರಕದಿಂದ ಸ್ವರ್ಗಕ್ಕೆ ಹೋಗುತ್ತೇವೆ ಅಂದ ಮೇಲೆ ನಮ್ಮ ಆಂತರ್ಯದಲ್ಲಿ ನಮಗೆ ಖುಷಿ ಇರಬೇಕು. ಸತ್ಯುಗದಲ್ಲಿ ದುಃಖದ ಯಾವ ಮಾತೂ ಇರುವುದಿಲ್ಲ. ಸತ್ಯುಗದಲ್ಲಿ ಅಪ್ರಾಪ್ತ ಅನ್ನುವಂತಹ ಯಾವ ವಸ್ತುವೂ ಇರುವುದಿಲ್ಲ. ಸತ್ಯುಗದಲ್ಲಿ ಅಪ್ರಾಪ್ತ ವಸ್ತುವಿಗೋಸ್ಕರ ನಾವು ಪುರುಷಾರ್ಥವನ್ನು ಮಾಡಲು ಸತ್ಯುಗದಲ್ಲಿ ಅಪ್ರಾಪ್ತ ವಸ್ತುವೇ ಇರುವುದಿಲ್ಲ. ಈಗ ಇಲ್ಲಿ ನಾವು ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಮಿಷನ್ ಬೇಕು, ನನಗೆ ಇದು ಬೇಕು, ನನಗೆ ಅದು ಬೇಕು ಎಂದು ಇಲ್ಲಿ ಹೇಳುತ್ತೇವೆ. ಆದರೆ ಸತ್ಯುಗದಲ್ಲಿ ಎಲ್ಲಾ ಪ್ರಕಾರದ ಸುಖದ ಸಾಧನಗಳೂ ಕೂಡ ನಮ್ಮ ಸಮ್ಮುಖದಲ್ಲಿ ಇರುತ್ತದೆ. ಹೇಗೆ ಕೆಲವರು ಮಹಾರಾಜರಾಗಿರುತ್ತಾರೆ, ಆ ಮಹಾರಾಜರ ಜೀವನದಲ್ಲಿ ಎಲ್ಲಾ ಪ್ರಕಾರದ ಸುಖದ ವ್ಯವಸ್ಥೆಗಳೂ ಕೂಡ ಇರುತ್ತದೆ. ಅಂದರೆ ಎಲ್ಲಾ ಪ್ರಕಾರದ ಸುಖದ ಸಾಧನಗಳು ಮಹಾರಾಜರ ಬಳಿ ಇರುತ್ತದೆ. ಬಡವರ ಬಳಿ ಎಲ್ಲಾ ಪ್ರಕಾರದ ಸುಖದ ಸಾಧನಗಳು ಇರುವುದಿಲ್ಲ. ಆದರೆ ಇದು ಕಲಿಯುಗ ಆಗಿದೆ.
ಅಂದ ಮೇಲೆ ಕಲಿಯುಗದಲ್ಲಿ ಎಲ್ಲಾ ಪ್ರಕಾರದ ಕಾಯಿಲೆ ಮುಂತಾದದ್ದು ಇದೆ. ಈಗ ನೀವು ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತೀರಾ. ನರಕ ಮತ್ತು ಸ್ವರ್ಗ ಎರಡೂ ಇಲ್ಲೇ ಇರುತ್ತದೆ. ಇನ್ನು ಸೂಕ್ಷ್ಮ ವತನದಲ್ಲಿ ಎಷ್ಟೆಲ್ಲಾ ವೈಭವವನ್ನು ತೋರಿಸುತ್ತಾರೋ ಅದೆಲ್ಲ ಸಮಯವನ್ನು ಪಾಸ್ ಮಾಡುವುದಕ್ಕೋಸ್ಕರ ಆಗಿದೆ, ಟೈಮ್ ಪಾಸ್ಗೋಸ್ಕರ. ಸೂಕ್ಷ್ಮ ವತನದಲ್ಲಿ ವಿಭಿನ್ನ ಪ್ರಕಾರದ ಸಾಕ್ಷಾತ್ಕಾರ ಆಗುತ್ತದೆ. ಎಲ್ಲಿಯವರೆಗೂ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಟೈಮ್ ಪಾಸ್ ಮಾಡುವುದಕ್ಕೋಸ್ಕರ ಇದೆಲ್ಲ ಆಟ ಆಗಿದೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡರೆ ಸಾಕು. ಆಗ ಆತ್ಮನಾದ ನಾನು ನನ್ನ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣ ಮಾಡಿದ್ದೇನೆ, ನಾನೀಗ ವಾಪಸ್ ಮನೆಗೆ ಹೋಗುತ್ತೇನೆ ಅನ್ನುವ ಮಾತಿನ ನೆನಪು ನಿಮಗೆ ಇರುತ್ತದೆ. ಪುನಃ ನಾವು ಸತೋ ಪ್ರಧಾನ ಜಗತ್ತಿಗೆ ಬರುತ್ತೇವೆ. ಸತೋ ಪ್ರಧಾನ ಜಗತ್ತಿಗೆ ಬಂದು ಸತೋ ಪ್ರಧಾನ ಜಗತ್ತಿನಲ್ಲಿ ಪುನಃ ನಾವು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಈ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗಿದೆ. ಈ ಜ್ಞಾನ ಬುದ್ಧಿಗೋಸ್ಕರ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಚಿತ್ರಗಳ ಅವಶ್ಯಕತೆ ಕೂಡ ಇಲ್ಲ. ಹೇಗೆ ಲೌಕಿಕ ಜಗತ್ತಿನಲ್ಲಿ ವಕೀಲರಾಗುವುದಕ್ಕೋಸ್ಕರ ಎಷ್ಟೊಂದು ಶಿಕ್ಷಣವನ್ನು ಕಲಿಯುತ್ತಾರೆ. ವಕೀಲರಾದ ನಂತರ ಅಲ್ಲಿಯವರೆಗೂ ಏನೆಲ್ಲವನ್ನು ಕಲಿತಿದ್ದರೋ ಅದೆಲ್ಲ ಬುದ್ಧಿಯಿಂದ ಸಮಾಪ್ತಿಯಾಗಿ ಬಿಡುತ್ತದೆ. ರಿಸಲ್ಟ್ ಬಂದ ತಕ್ಷಣ ಪದವಿ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ನೀವು ಶಿಕ್ಷಣವನ್ನು ಕಲಿತು ನಂತರ ಸತ್ಯುಗಕ್ಕೆ ಹೋಗಿ ರಾಜ್ಯವನ್ನು ಆಳುತ್ತೀರಾ. ಸತ್ಯುಗದಲ್ಲಿ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಈ ಚಿತ್ರಗಳಲ್ಲೂ ಕೂಡ ಯಾವುದು ಸರಿಯಾದ ಚಿತ್ರ ಆಗಿದೆ, ಯಾವುದು ತಪ್ಪು ಚಿತ್ರ ಆಗಿದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಈ ಲಕ್ಷ್ಮಿ ಮತ್ತು ನಾರಾಯಣ ಯಾರಾಗಿದ್ದಾರೆ, ವಿಷ್ಣು ಏನನ್ನು ಮಾಡುತ್ತಾರೆ, ಈ ಸಮಯದಲ್ಲಿ ವಿಷ್ಣು ಏನನ್ನು ಮಾಡುತ್ತಾರೆ. ವಿಷ್ಣುವಿನ ಚಿತ್ರವನ್ನು ನೋಡಿ ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಯಾವ ಮಾತನ್ನೂ ಅರ್ಥ ಮಾಡಿಕೊಳ್ಳದೆ ಕೇವಲ ಪೂಜೆಯನ್ನು ಮಾಡಿದರೆ ಆ ಪೂಜೆ ವ್ಯರ್ಥ ಪೂಜೆ ಆಗುತ್ತದೆ. ಮನುಷ್ಯರು ಯಾವ ಮಾತನ್ನೂ ತಿಳಿದುಕೊಂಡಿಲ್ಲ. ಹೇಗೆ ವಿಷ್ಣುವಿನ ಬಗ್ಗೆ ಜನರಿಗೆ ಗೊತ್ತಿಲ್ಲವೋ ಅದೇ ರೀತಿ ಲಕ್ಷ್ಮೀ ನಾರಾಯಣರ ಬಗ್ಗೆ ಕೂಡ ಜನರಿಗೆ ಗೊತ್ತಿಲ್ಲ. ಬ್ರಹ್ಮ ವಿಷ್ಣು ಶಂಕರರ ಬಗ್ಗೆ ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಈ ಬ್ರಹ್ಮ ತಂದೆ ಈಗ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ. ಈ ಬ್ರಹ್ಮ ತಂದೆ ಪವಿತ್ರರಾಗಿ ಶರೀರವನ್ನು ತ್ಯಾಗ ಮಾಡಿ ಪುನಃ ಸೂಕ್ಷ್ಮ ವತನಕ್ಕೆ ಹೋಗುತ್ತಾರೆ. ಈಗ ಈ ಹಳೆಯ ಜಗತ್ತಿನ ಬಗ್ಗೆ ನಿಮಗೆ ವೈರಾಗ್ಯ ಬಂದಿದೆ. ಏಕೆಂದರೆ ಈ ಹಳೆಯ ಜಗತ್ತಿನ ಕರ್ಮ ಬಂಧನ ದುಃಖವನ್ನು ನೀಡುವಂತದ್ದಾಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಿಮ್ಮ ಮನೆಗೆ ನಡೆಯಿರಿ. ನಿಮ್ಮ ಮನೆಯಲ್ಲಿ ದುಃಖದ ಹೆಸರೂ ಚಿಹ್ನೆ ಕೂಡ ಇರುವುದಿಲ್ಲ.
ಮೊದಲು ನಾವು ನಮ್ಮ ಮನೆಯಲ್ಲೇ ಇದ್ದೆವು, ನಂತರ ನಾವು ನಮ್ಮ ರಾಜ್ಯಧಾನಿಗೆ ಬರುತ್ತೇವೆ. ಈಗ ಪುನಃ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ವರ್ತಮಾನ ಸಮಯದಲ್ಲಿ ಮನುಷ್ಯರ ಆಹಾರ ಪಾನೀಯ ಎಷ್ಟೊಂದು ಕೊಳಕಾಗಿ ಬಿಟ್ಟಿದೆ. ಎಂತೆಂತಹ ಅಶುದ್ಧ ತಿಂಡಿಯನ್ನು ಮನುಷ್ಯರು ತಿನ್ನುತ್ತಾರೆ, ಎಂತೆಂತಹ ಅಶುದ್ಧ ಆಹಾರವನ್ನು ಮನುಷ್ಯರು ಸ್ವೀಕಾರ ಮಾಡುತ್ತಾರೆ. ಭಕ್ತಿ ಮಾರ್ಗವನ್ನು ನೋಡಿ, ಭಕ್ತಿ ಹೇಗಿದೆ. ಮನುಷ್ಯರ ಬಲಿಯನ್ನೂ ಕೂಡ ಅರ್ಪಣೆ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಹಳೆಯ ಜಗತ್ತು ಪುನಃ ಅವಶ್ಯವಾಗಿ ಹೊಸ ಜಗತ್ತಾಗಬೇಕು. ಈಗ ನಿಮಗೆ ಗೊತ್ತಿದೆ, ನಾವೀಗ ಸತೋ ಪ್ರಧಾನರಾಗುತ್ತಿದ್ದೇವೆ. ಈ ಎಲ್ಲಾ ಮಾತನ್ನು ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಂಡಿದ್ದೀರಾ. ಈ ಜ್ಞಾನ ಮಾರ್ಗದಲ್ಲಿ ಚಿತ್ರ ಇರದೇ ಇದ್ದರೆ ಇನ್ನೂ ಒಳ್ಳೆಯದು. ಇಲ್ಲದಿದ್ದರೆ ಮನುಷ್ಯರು ಅನೇಕ ಪ್ರಶ್ನೆಯನ್ನು ಕೇಳುತ್ತಾರೆ. ಪರಮಾತ್ಮ ತಂದೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ನಮಗೆ ತಿಳಿಸಿದ್ದಾರೆ. ನಾವೇ ಹೇಗೆ ಸೂರ್ಯವಂಶಿಗಳಾಗುತ್ತೇವೆ, ಪುನಃ ನಾವೇ ಹೇಗೆ ಚಂದ್ರವಂಶಿಗಳಾಗುತ್ತೇವೆ, ನಂತರ ನಾವೇ ವೈಶ್ಯವಂಶಿಗಳಾಗುತ್ತೇವೆ. ನಾವು ಇಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಈಗ ಮಕ್ಕಳಿಗೆ ಸೂಕ್ಷ್ಮ ವತನದ ರಹಸ್ಯ ಕೂಡ ಗೊತ್ತಿದೆ. ಧ್ಯಾನದಲ್ಲಿ ಮಕ್ಕಳಾದ ನೀವು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಆದರೆ ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವಾಗ ಅಲ್ಲಿ ಯೋಗ ಕೂಡ ಇರುವುದಿಲ್ಲ, ಜ್ಞಾನ ಕೂಡ ಇರುವುದಿಲ್ಲ. ಇದು ಕೇವಲ ಒಂದು ಪದ್ಧತಿಯಾಗಿದೆ. ಹೇಗೆ ಆತ್ಮವನ್ನು ಇನ್ನೊಬ್ಬರ ಶರೀರದಲ್ಲಿ ಕರೆಸುತ್ತಾರೆ, ಪುನಃ ಆ ಆತ್ಮ ಅನ್ಯರ ಶರೀರದಲ್ಲಿ ಬಂದು ಹೇಗೆ ಅಳುತ್ತದೆ. ಅನ್ಯರ ಶರೀರದಲ್ಲಿ ಬಂದಾಗ ಆತ್ಮಕ್ಕೆ ಪಶ್ಚಾತ್ತಾಪ ಆಗುತ್ತದೆ. ನಾನು ಪರಮಾತ್ಮ ತಂದೆ ಹೇಳಿದಂತಹ ಮಾತನ್ನು ಕೇಳಲಿಲ್ಲ ಎಂದು ಆತ್ಮ ಅಳಲು ಪ್ರಾರಂಭ ಮಾಡುತ್ತದೆ. ಈ ಎಲ್ಲಾ ಜ್ಞಾನದ ಮಾತು ಇರುವುದೇ ಮಕ್ಕಳಿಗೆ ತಿಳಿಸುವುದಕ್ಕೋಸ್ಕರ. ಮಕ್ಕಳಾದ ನೀವು ಈ ಜ್ಞಾನದ ಮಾತನ್ನು ಕೇಳಿ ಪುರುಷಾರ್ಥದಲ್ಲಿ ತೊಡಗಿಬಿಡಬೇಕು. ನೀವೀಗ ತಪ್ಪನ್ನು ಮಾಡಬಾರದು. ನಾವೀಗ ನಮ್ಮ ಸಮಯವನ್ನು ಸಫಲ ಮಾಡಿಕೊಳ್ಳಬೇಕು. ನಾವು ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು ಅನ್ನುವ ಮಾತಿನ ಬಗ್ಗೆ ಮಕ್ಕಳಿಗೆ ಗಮನ ಇರಬೇಕು. ನಾವು ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯದೇ ಇದ್ದರೆ ಮಾಯೆ ನಮ್ಮ ಮೂಲಕ ತಪ್ಪನ್ನು ಮಾಡಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಿಮ್ಮ ಸಮಯವನ್ನು ನೀವು ವ್ಯರ್ಥವಾಗಿ ಕಳೆಯಬೇಡಿ. ಅನೇಕರಿಗೆ ಮಾರ್ಗದ ಬಗ್ಗೆ ತಿಳಿಸುವಂತಹ ಪುರುಷಾರ್ಥವನ್ನು ಮಾಡಿ. ಮಹಾದಾನಿಗಳಾಗಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಯಾರೆಲ್ಲ ಇಲ್ಲಿಗೆ ಬರುತ್ತಾರೋ ಅವರಿಗೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ತಿಳಿಸಿ. ಪ್ರಪಂಚದ ಇತಿಹಾಸ ಮತ್ತು ಭೂಗೋಳ ಹೇಗೆ ಪುನರಾವರ್ತನೆ ಆಗುತ್ತದೆ ಅನ್ನುವ ಮಾತಿನ ಸಂಪೂರ್ಣವಾದ ಸಾರ ಅಂದರೆ ಈ ನಾಟಕ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು, ಏಕೆಂದರೆ ಈಗ ನಾವು ಈ ಕೊಳಕು ಜಗತ್ತಿನಿಂದ ಮುಕ್ತರಾಗುತ್ತಿದ್ದೇವೆ. ಮನುಷ್ಯರು ಇದೇ ಸ್ವರ್ಗ ಆಗಿದೆ, ಇದೇ ನರಕ ಆಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಯಾರ ಬಳಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆಯೋ ಅವರು ನಾನು ಸ್ವರ್ಗದಲ್ಲಿ ಇದ್ದೇನೆ ಎಂದು ತಿಳಿದುಕೊಂಡಿದ್ದಾರೆ. ನಾನು ಒಳ್ಳೆಯ ಕರ್ಮವನ್ನು ಮಾಡಿದ್ದೇನೆ, ಆದ್ದರಿಂದ ನನಗೆ ಸುಖ ಸಿಕ್ಕಿದೆ ಎಂದು ಅವರು ತಿಳಿದುಕೊಂಡಿರುತ್ತಾರೆ. ಈಗ ನೀವು ಒಳ್ಳೆಯ ಕರ್ಮವನ್ನು ಮಾಡುತ್ತೀರಾ. ಒಳ್ಳೆಯ ಕರ್ಮವನ್ನು ಮಾಡುವ ಕಾರಣ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವು ಸುಖವನ್ನು ಪಡೆದುಕೊಳ್ಳುತ್ತೀರಾ. ಜಗತ್ತಿನಲ್ಲಿ ಮನುಷ್ಯರು ಒಂದು ಜನ್ಮಕ್ಕೋಸ್ಕರ ತಿಳಿದುಕೊಳ್ಳುತ್ತಾರೆ, ನಾನು ಈ ಜನ್ಮದಲ್ಲಿ ಸ್ವರ್ಗದಲ್ಲಿ ಇದ್ದೇನೆ ಎಂದು. ಅವರು ಒಂದು ಜನ್ಮಕ್ಕೋಸ್ಕರ ಸುಖಿಗಳಾಗಿ ಇರುವಾಗ ನಾನು ಸ್ವರ್ಗದಲ್ಲಿ ಇದ್ದೇನೆ ಎಂದು ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅದು ಅಲ್ಪಕಾಲದ ಸುಖ ಆಗಿದೆ. ನಿಮ್ಮ ಸುಖ ಇಪ್ಪತ್ತೊಂದು ಜನ್ಮದ ಸುಖ ಆಗಿದೆ. ಆ ಸುಖದ ಬಗ್ಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸುಖವನ್ನು ಪಡೆದುಕೊಳ್ಳಲು ಎಲ್ಲರಿಗೂ ಮಾರ್ಗದ ಬಗ್ಗೆ ತಿಳಿಸುತ್ತಾ ಹೋಗಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ನಿರೋಗಿಗಳಾಗುತ್ತೀರಾ. ತಂದೆಯ ನೆನಪಿನ ಮೂಲಕ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಸ್ವರ್ಗದಲ್ಲಿ ರಾಜ್ಯ ಅಂತೂ ಇದೆ ತಾನೆ, ಆ ರಾಜ್ಯವನ್ನು ನೀವು ನೆನಪು ಮಾಡಿ. ಸ್ವರ್ಗದಲ್ಲಿ ರಾಜ್ಯ ಇತ್ತು, ಈಗ ಆ ರಾಜ್ಯ ಇಲ್ಲ. ಇದು ಭಾರತದ ಮಾತಾಗಿದೆ. ಉಳಿದಿದ್ದೆಲ್ಲ ಅಸತ್ಯ ಅಂಧಶ್ರದ್ಧೆಯ ಮಾತಾಗಿದೆ. ಅಂತ್ಯದಲ್ಲಿ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ನಾವು ನಮ್ಮ ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಈ ಜ್ಞಾನದ ಮಾತನ್ನು ತಿಳಿಸಲು ಚಿತ್ರಗಳ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಚಿತ್ರದಲ್ಲಿ ಕೇವಲ ಮೂಲವತನ ಮತ್ತು ಸೂಕ್ಷ್ಮ ವತನವನ್ನು ತೋರಿಸುತ್ತೀರಾ. ಇನ್ನು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಭಕ್ತಿಯಲ್ಲಿ ಬಹಳಷ್ಟು ಚಿತ್ರ ಇದೆ ಎಂದು ನೀವು ತಿಳಿಸುತ್ತೀರಾ. ಅಂದ ಮೇಲೆ ನಾವೀಗ ಆ ಚಿತ್ರಗಳನ್ನು ಸರಿಪಡಿಸಬೇಕಾಗುತ್ತದೆ. ಭಕ್ತಿಯ ಚಿತ್ರವನ್ನು ನಾವೀಗ ಕರೆಕ್ಟ್ ಮಾಡಬೇಕಾಗುತ್ತದೆ. ಇಲ್ಲದಿದ್ದರೆ ನೀವು ನಾಸ್ತಿಕರಾಗಿದ್ದೀರಾ ಎಂದು ಜನ ಹೇಳುತ್ತಾರೆ. ಆದ್ದರಿಂದ ಅದೇ ಚಿತ್ರವನ್ನು ಸರಿಪಡಿಸಿ ನಾವು ಇಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದೇವೆ. ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರ್ನ ಮೂಲಕ ವಿನಾಶ ಎಂದು ಹೇಳಲಾಗುತ್ತದೆ. ವಾಸ್ತವದಲ್ಲಿ ವಿನಾಶ ಮತ್ತು ಸ್ಥಾಪನೆ ಆಗುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇಲ್ಲಿ ಯಾರೂ ಏನನ್ನೂ ಮಾಡುತ್ತಿಲ್ಲ. ವಿಜ್ಞಾನಿಗಳು ತಮ್ಮ ಬುದ್ಧಿಯ ಮೂಲಕ ಎಲ್ಲ ವಿನಾಶದ ಸಾಧನಗಳನ್ನು ನಿರ್ಮಾಣ ಮಾಡುತ್ತಾರೆ. ಬಲೆ ಯಾರು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಬೇಡಿ ಎಂದು ವಿಜ್ಞಾನಿಗಳಿಗೆ ಎಷ್ಟೇ ಬಾರಿ ತಿಳಿಸಿದರೂ ಕೂಡ ಅವರು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಆದರೆ ಅವರ ಬಳಿ ಬಹಳಷ್ಟು ಬಾಂಬ್ಸ್ ಇದೆ. ಆ ಬಾಂಬ್ಸ್ ಅನ್ನು ಅವರು ಸಮುದ್ರಕ್ಕೆ ಹಾಕಿದರೆ ಪುನಃ ಅನ್ಯರು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುವುದಿಲ್ಲ. ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಿ ಅವರು ಹಾಗೇ ಇಟ್ಟುಕೊಂಡಿದ್ದಾರೆ. ಅಂದ ಮೇಲೆ ಅನ್ಯರೂ ಕೂಡ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಈ ಸೃಷ್ಟಿಯ ವಿನಾಶ ಆಗಲೇಬೇಕು, ಅವಶ್ಯವಾಗಿ ಯುದ್ಧ ನಡೆಯಲೇಬೇಕು, ಅವಶ್ಯವಾಗಿ ವಿನಾಶ ಆಗುತ್ತದೆ. ನಂತರ ನಾವು ನಮ್ಮ ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಸರ್ವರ ಕಲ್ಯಾಣಕಾರಿಗಳಾಗಿ ಚಿತ್ರದ ಮೂಲಕ ನಿಮ್ಮ ಅದೃಷ್ಟವನ್ನು ರೂಪಿಸಿಕೊಳ್ಳಲು ಪರಮಾತ್ಮ ತಂದೆ ನಿಮಗೆ ಶ್ರೀಮತವನ್ನು ನೀಡುತ್ತಾರೆ. ಮಧುರ ಮಕ್ಕಳೇ, ನಿಮ್ಮ ಸರ್ವಸ್ವವನ್ನು ಮಾಲೀಕ ಆದಂತಹ ಪರಮಾತ್ಮ ತಂದೆ ಹೆಸರಿನಲ್ಲಿ ಸಫಲಗೊಳಿಸಿ. ಏಕೆಂದರೆ ಕೆಲವರ ಸಂಪತ್ತು ಮಣ್ಣು ಪಾಲಾಗುತ್ತದೆ, ಇನ್ನು ಕೆಲವರ ಸಂಪತ್ತನ್ನು ರಾಜರು ಕಿತ್ತುಕೊಳ್ಳುತ್ತಾರೆ, ಅಂದರೆ ಗೌರ್ಮೆಂಟ್ನವರು ತೆಗೆದುಕೊಳ್ಳುತ್ತಾರೆ. ಇನ್ನು ಕೆಲವರ ಸಂಪತ್ತನ್ನು ಕಳ್ಳರು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಮಾಲೀಕ ಆದಂತಹ ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಮಕ್ಕಳೇ, ಇಲ್ಲಿ ನೀವು ಈಶ್ವರನ ಸೇವೆಗೋಸ್ಕರ ನಿಮ್ಮ ಹಣವನ್ನು ಖರ್ಚು ಮಾಡಿ. ಇಲ್ಲಿ ನೀವು ಆತ್ಮಿಕ ಹಾಸ್ಪಿಟಲ್ ಅಥವಾ ವಿಶ್ವವಿದ್ಯಾಲಯವನ್ನು ತೆರೆಯಿರಿ, ಆಗ ಅನೇಕರ ಕಲ್ಯಾಣ ಆಗುತ್ತದೆ. ಮಾಲೀಕನ ಹೆಸರಿನಲ್ಲಿ ನೀವು ಹಣವನ್ನು ಖರ್ಚು ಮಾಡುತ್ತೀರಾ, ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಅದರ ರಿಟರ್ನ್ ನಿಮಗೆ ಪ್ರಾಪ್ತಿಯಾಗುತ್ತದೆ. ಯಾರು ಮಾಲೀಕನ ಹೆಸರಿಗೆ ಹಣವನ್ನು ಖರ್ಚು ಮಾಡುತ್ತಾರೋ ಅದಕ್ಕೆ ಪ್ರತಿಫಲ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ರಿಟರ್ನ್ನಲ್ಲಿ ಪ್ರಾಪ್ತಿಯಾಗುತ್ತದೆ. ಈ ಜಗತ್ತು ಸಮಾಪ್ತಿಯಾಗಲೇಬೇಕು. ಅದಕ್ಕೋಸ್ಕರ ಮಾಲೀಕನ ಹೆಸರಿನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಸರ್ವಸ್ವವನ್ನೂ ಸಫಲ ಮಾಡಿಕೊಳ್ಳಿ. ಮಾಲೀಕ ಶಿವತಂದೆ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಮಾಲೀಕನ ಹೆಸರಿನಲ್ಲೇ ಎಲ್ಲವನ್ನೂ ಮಾಡುತ್ತಾರೆ. ಇಲ್ಲಿ ನೀವು ಡೈರೆಕ್ಟ್ ಆಗಿ ಈಶ್ವರನ ಹೆಸರಿನಲ್ಲಿ ಸರ್ವಸ್ವವನ್ನೂ ಸಫಲ ಮಾಡಿಕೊಳ್ಳುತ್ತೀರಾ. ಮಾಲೀಕನ ಹೆಸರಿನಲ್ಲಿ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯವನ್ನು ತೆರೆಯುತ್ತಾ ಹೋಗಬೇಕು. ಆಗ ಅನೇಕರ ಕಲ್ಯಾಣ ಆಗುತ್ತದೆ. ಇಪ್ಪತ್ತೊಂದು ಜನ್ಮದ ರಾಜ್ಯಭಾಗ್ಯದ ಚಕ್ರದಲ್ಲಿ ನೀವು ಬರುತ್ತೀರಾ. ಇಲ್ಲದಿದ್ದರೆ ಈ ಧನ ಸಂಪತ್ತು ಸಂಪೂರ್ಣವಾಗಿ ಸಮಾಪ್ತಿಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಧನ ಸಂಪತ್ತು ಸಮಾಪ್ತಿಯಾಗುವುದಿಲ್ಲ. ಈಗ ಧನ ಸಂಪತ್ತು ಸಮಾಪ್ತಿಯಾಗುತ್ತದೆ. ನೀವೀಗ ಪರಮಾತ್ಮ ತಂದೆ ಹೆಸರಿಗೆ ಹಣವನ್ನು ಖರ್ಚು ಮಾಡುತ್ತೀರಾ. ನಂತರ ಪುನಃ ನಿಮಗೆ ಪರಮಾತ್ಮ ತಂದೆ ರಿಟರ್ನ್ ಆಗಿ ಪ್ರಾಪ್ತಿಯನ್ನು ನೀಡುತ್ತಾರೆ. ಮಾಲೀಕನ ಹೆಸರಿನಲ್ಲಿ ನೀವು ಸರ್ವರ ಕಲ್ಯಾಣವನ್ನು ಮಾಡಿದರೆ ಇಪ್ಪತ್ತೊಂದು ಜನ್ಮದ ಆಸ್ತಿ ನಿಮಗೆ ಸಿಗುತ್ತದೆ.
ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಮಾತಿನ ಬಗ್ಗೆ ತಿಳಿಸುತ್ತಾರೆ. ಆದರೂ ಕೂಡ ಯಾರ ಅದೃಷ್ಟದಲ್ಲಿ ಇದೆಯೋ ಅವರೇ ಹಣವನ್ನು ಖರ್ಚು ಮಾಡುತ್ತಾರೆ. ನೀವು ನಿಮ್ಮ ಮನೆ ಮತ್ತು ವ್ಯವಹಾರವನ್ನೂ ಕೂಡ ಸಂಭಾಲನೆ ಮಾಡಬೇಕು. ಈ ಬ್ರಹ್ಮ ತಂದೆಯ ಪಾತ್ರ ಈ ರೀತಿ ಇತ್ತು. ಬ್ರಹ್ಮ ತಂದೆಗೆ ತಕ್ಷಣ ನಶೆ ಏರಿಬಿಟ್ಟಿತು. ಪರಮಾತ್ಮ ತಂದೆ ನನಗೆ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ ಅಂದ ಮೇಲೆ ಈ ಕತ್ತೆಯ ಸಮಾನ ಆಗಿರುವ ವ್ಯವಹಾರವನ್ನು ತೆಗೆದುಕೊಂಡು ನಾನೇನು ಮಾಡಲಿ ಎಂದು ಬ್ರಹ್ಮ ತಂದೆ ಸರ್ವಸ್ವವನ್ನೂ ಅರ್ಪಣೆ ಮಾಡಿದರು. ನೀವೆಲ್ಲರೂ ಕೂಡ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಲು ಇಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಿ. ನಿಮಗೆ ಗೊತ್ತಿದೆ ಈ ಬ್ರಹ್ಮ ತಂದೆ ಹೇಗೆ ಸರ್ವಸ್ವವನ್ನು ತ್ಯಾಗ ಮಾಡಿದರು ಎಂದು. ನಿಮಗೆ ನಶೆ ಏರಿದೆ, ಅಹೋ ನನಗೆ ರಾಜ್ಯಭಾಗ್ಯ ಸಿಗುತ್ತಿದೆ. ಅಲ್ಫ್ಕೋ ಅಲ್ಲಾಹ ಮಿಲ ಅಂದರೆ ಬ್ರಹ್ಮ ತಂದೆ ಹೇಳಿದರು, ನನಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಬ್ರಹ್ಮ ತಂದೆ ಬೇ ಅಂದರೆ ತಮ್ಮ ಆಸ್ತಿಯನ್ನು ತಮ್ಮ ಪಾರ್ಟ್ನರ್ಗೆ ಕೊಟ್ಟು ಬಿಟ್ಟರು, ತಮ್ಮ ರಾಜ್ಯವನ್ನು ತಮ್ಮ ಪಾರ್ಟ್ನರ್ಗೆ ಕೊಟ್ಟರು. ಆ ರಾಜ್ಯ ಏನು ಕಡಿಮೆ ಇರಲಿಲ್ಲ. ಬ್ರಹ್ಮ ತಂದೆಯ ಬಳಿ ಇರುವಂತಹ ಸಂಪತ್ತಿನ ರಾಜ್ಯ ಏನು ಕಡಿಮೆ ಇರಲಿಲ್ಲ. ಬ್ರಹ್ಮ ತಂದೆಯ ಉದ್ಯೋಗ ಒಳ್ಳೆಯ ಫಲವತ್ತಾದ ಉದ್ಯೋಗ ಆಗಿತ್ತು, ಅಂದರೆ ಬಹಳ ಚೆನ್ನಾಗಿ ನಡೆಯುತ್ತಿರುವಂತಹ ಉದ್ಯೋಗ ಆಗಿತ್ತು. ಈಗ ನಿಮಗೆ ರಾಜ್ಯಭಾಗ್ಯ ಸಿಗುತ್ತಿದೆ ಅಂದ ಮೇಲೆ ನೀವು ಅನೇಕರ ಕಲ್ಯಾಣವನ್ನು ಮಾಡಿ. ಮೊದಲು ಬಟ್ಟಿ ನಿರ್ಮಾಣ ಆಯಿತು. ಬಟ್ಟಿಯಲ್ಲಿ ಎಷ್ಟೋ ಜನ ಪರಿಪಕ್ವವಾಗಿ ತಯಾರಾದರು, ಇನ್ನು ಕೆಲವರು ಕಚ್ಚಾಗಿ ಉಳಿದುಕೊಂಡರು. ಗೌರ್ಮೆಂಟ್ನವರು ಕೂಡ ನೋಟನ್ನು ನಿರ್ಮಾಣ ಮಾಡುತ್ತಾರೆ. ಕೆಲವು ನೋಟ್ಗಳು ಸರಿಯಾಗಿ ತಯಾರಾಗುವುದಿಲ್ಲ. ನೋಟ್ ಸರಿಯಾಗಿ ತಯಾರಾಗದೇ ಇದ್ದರೆ ಗೌರ್ಮೆಂಟ್ನವರು ಆ ನೋಟನ್ನು ಸುಡುತ್ತಾರೆ. ಮೊದಲು ಬೆಳ್ಳಿಯ ನಾಣ್ಯ ಇತ್ತು. ಮೊದಲು ಬೆಳ್ಳಿಯ ನಾಣ್ಯವೇ ಕಾರ್ಯಕ್ಕೆ ಬರುತ್ತಿತ್ತು. ಚಿನ್ನ ಮತ್ತು ಬೆಳ್ಳಿ ಮೊದಲು ಬಹಳಷ್ಟು ಇತ್ತು. ಈಗ ನೋಡಿ ಎಂತಹ ನೋಟ್ ಬಂದಿದೆ. ಈಗ ಜಗತ್ತಿನ ಪರಿಸ್ಥಿತಿ ಏನಾಗಿದೆ ನೋಡಿ. ಕೆಲವರ ಸಂಪತ್ತನ್ನು ರಾಜರು ಕಬಳಿಸುತ್ತಾರೆ, ಅಂದರೆ ಗೌರ್ಮೆಂಟ್ನವರು ತೆಗೆದುಕೊಳ್ಳುತ್ತಾರೆ. ಕೆಲವರ ಸಂಪತ್ತನ್ನು ಕಳ್ಳರು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಎಷ್ಟೊಂದು ಕಳ್ಳತನ ನಡೆಯುತ್ತಿರುತ್ತದೆ ನೋಡಿ. ಬರಗಾಲ ಕೂಡ ಬರುತ್ತದೆ, ಏಕೆಂದರೆ ಇದು ರಾವಣ ರಾಜ್ಯ ಆಗಿದೆ. ರಾಮರಾಜ್ಯ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡಿದ್ದೆ, ಪುನಃ ನೀವು ಹೇಗೆ ಇಷ್ಟೊಂದು ಕಂಗಾಲಾದಿರಿ? ಈಗ ಮಕ್ಕಳಾದ ನಿಮಗೆ ಎಷ್ಟೊಂದು ಜ್ಞಾನ ಪ್ರಾಪ್ತಿಯಾಗಿದೆ ಅಂದ ಮೇಲೆ ಮಕ್ಕಳಿಗೆ ಖುಷಿ ಇರಬೇಕು. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಖುಷಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಎಷ್ಟು ನೆನಪಿನ ಯಾತ್ರೆಯಲ್ಲಿ ನೀವು ಸ್ಥಿತಾಗಿ ತಂದೆಯ ಸಮೀಪಕ್ಕೆ ಹೋಗುತ್ತೀರೋ, ನೆನಪಿನ ಯಾತ್ರೆಯ ಮೂಲಕ ಎಷ್ಟು ತಂದೆಯ ಸಮೀಪದಲ್ಲಿ ಇರುತ್ತೀರೋ ಅಷ್ಟು ನಿಮಗೆ ಖುಷಿ ಇರುತ್ತದೆ. ನಿಮಗೆ ಗೊತ್ತಿದೆ, ಶಾಂತಿಧಾಮ ಮತ್ತು ಸುಖಧಾಮ ನಮ್ಮ ಸಮ್ಮುಖದಲ್ಲೇ ನಿಂತಿದೆ. ವೈಕುಂಠದ ವೃಕ್ಷ ನಿಮಗೆ ಕಾಣಿಸುತ್ತಿರಬೇಕು. ನಾನೀಗ ವೈಕುಂಠಕ್ಕೆ ಹೋಗಿ ತಲುಪಿದೆ ಅಂದರೆ ತಲುಪೇ ಬಿಟ್ಟೆ ಅನ್ನುವ ಸ್ಮೃತಿ ಇರಬೇಕು.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ಸಮಯವನ್ನು ಸಫಲ ಮಾಡಿಕೊಳ್ಳುವುದಕ್ಕೋಸ್ಕರ ಸ್ವಯಂನ ಬಗ್ಗೆ ಗಮನ ಇರಬೇಕು. ಮಾಯೆ ನಮ್ಮ ಮೂಲಕ ತಪ್ಪನ್ನು ಮಾಡಿಸಬಾರದು. ಅದಕ್ಕೋಸ್ಕರ ಮಹಾದಾನಿಗಳಾಗಿ ಅನೇಕರಿಗೆ ಮಾರ್ಗದ ಬಗ್ಗೆ ತಿಳಿಸುವ ಕಾರ್ಯದಲ್ಲೇ ಬ್ಯುಸಿಯಾಗಿರಬೇಕು. ಸೆಕೆಂಡ್ ಪಾಯಿಂಟ್, ತಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಮಾಲೀಕ ಆದಂತಹ ಪರಮಾತ್ಮ ತಂದೆಯ ಹೆಸರಿಗೆ ನಿಮ್ಮ ಸರ್ವಸ್ವವನ್ನೂ ಸಫಲ ಮಾಡಬೇಕು. ಆತ್ಮಿಕ ವಿಶ್ವವಿದ್ಯಾಲಯವನ್ನು ತೆರೆಯಬೇಕು. ಇಂದಿನ ವರದಾನ ಆಗಿದೆ ಸರ್ವಶ್ರೇಷ್ಠ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಶುಭ ಕರ್ಮಧಾರಿಗಳು ಮತ್ತು ಶ್ರೇಷ್ಠ ಕರ್ಮಧಾರಿಗಳಾಗಿ. ಹೇಗೆ ರೈಟ್ ಹ್ಯಾಂಡ್ನ ಮೂಲಕ ಸದಾ ಶುಭ ಕಾರ್ಯವನ್ನು ಮಾಡುತ್ತಾರೆ ಮತ್ತು ಶ್ರೇಷ್ಠ ಕರ್ಮವನ್ನು ಮಾಡುತ್ತಾರೆ, ಅದೇ ರೀತಿ ನೀವು ರೈಟ್ ಹ್ಯಾಂಡ್ ಮಕ್ಕಳಾಗಿದ್ದೀರಾ, ಅಂದರೆ ಪರಮಾತ್ಮ ತಂದೆಗೆ ಬಲಭುಜ ಆದಂತಹ ಮಕ್ಕಳಾಗಿದ್ದೀರಾ. ನೀವು ಸದಾ ಶುಭ ಕರ್ಮವನ್ನು ಮಾಡುವಂತಹ ಶುಭ ಕರ್ಮಧಾರಿಗಳಾಗಿ, ಶ್ರೇಷ್ಠ ಕರ್ಮಧಾರಿಗಳಾಗಿ ನಿಮ್ಮ ಪ್ರತಿಯೊಂದು ಕರ್ಮ ಸರ್ವಶ್ರೇಷ್ಠ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಕರ್ಮ ಆಗಿರಬೇಕು. ಏಕೆಂದರೆ ನಿಮ್ಮ ಕರ್ಮ, ನಿಮ್ಮ ಸಂಕಲ್ಪ ಮತ್ತು ನಿಮ್ಮ ಮಾತನ್ನು ಪ್ರತ್ಯಕ್ಷ ರೂಪದಲ್ಲಿ ಸ್ಪಷ್ಟಪಡಿಸುವಂತಹ ಪ್ರತ್ಯಕ್ಷ ಪ್ರಮಾಣ ಅಂದರೆ ಪ್ರತ್ಯಕ್ಷದಲ್ಲಿ ಸಾಕ್ಷಿಯಾಗುತ್ತದೆ. ಕರ್ಮವನ್ನು ಎಲ್ಲರೂ ನೋಡಬಹುದು, ಕರ್ಮದ ಮೂಲಕ ಎಲ್ಲರೂ ಅನುಭವ ಮಾಡುತ್ತಾರೆ, ಕರ್ಮದ ಮೂಲಕ ಎಲ್ಲರೂ ಅನುಭವ ಮಾಡಬಹುದು. ಆದ್ದರಿಂದ ಬಲೆ ನೀವು ನಿಮ್ಮ ಆತ್ಮಿಕ ದೃಷ್ಟಿಯ ಮೂಲಕ ಅಥವಾ ನಿಮ್ಮ ಖುಷಿಯ ಮೂಲಕ ಅಥವಾ ನಿಮ್ಮ ಆತ್ಮಿಕತೆಯ ಚೆಹರೆಯ ಮೂಲಕ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸಿ. ಇದು ಕೂಡ ಕರ್ಮವೇ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ. ಆತ್ಮಿಕತೆಯ ಅರ್ಥವೇ ಆಗಿದೆ ನಿಮ್ಮ ನಯನದಲ್ಲಿ ಪವಿತ್ರತೆಯ ಹೊಳಪು ಕಾಣಿಸಬೇಕು, ನಿಮ್ಮ ಮುಖದಲ್ಲಿ ಪವಿತ್ರತೆಯ ಮುಗುಳ್ನಗೆ ಇರಬೇಕು. ಇದೇ ಆತ್ಮಿಕತೆಯ ಅರ್ಥ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ಹೇಗೆ ವರ್ತಮಾನ ಸಮಯದಲ್ಲಿ ಸೂರ್ಯನ ಶಕ್ತಿಯನ್ನು ಜಮಾ ಮಾಡಿಕೊಂಡು ಅನೇಕ ಕಾರ್ಯವನ್ನು ಸಫಲಗೊಳಿಸುತ್ತಾರೆ, ಅದೇ ರೀತಿ ನೀವು ನಿಮ್ಮ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಳ್ಳಿ ಮತ್ತು ಅನ್ಯರಲ್ಲೂ ಕೂಡ ಆಗ ನೀವು ಶಕ್ತಿಯನ್ನು ತುಂಬಲು ಸಾಧ್ಯ ಆಗುತ್ತದೆ. ಅನೇಕ ಕಾರ್ಯವನ್ನು ಸಫಲ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಯಾರು ಸಾಹಸಹೀನರಾಗಿದ್ದಾರೋ ಅವರಿಗೆ ವಾಣಿಯ ಜೊತೆ ಜೊತೆಗೆ ಶ್ರೇಷ್ಠ ಸಂಕಲ್ಪದ ಸೂಕ್ಷ್ಮ ಶಕ್ತಿಯ ಮೂಲಕ ಸಾಹಸವುಳ್ಳವರನ್ನಾಗಿ ಮಾಡಬೇಕು.
ಇಂತಹ ಸೇವೆಯ ಅವಶ್ಯಕತೆ ವರ್ತಮಾನ ಸಮಯದಲ್ಲಿ ಇದೆ. ವರ್ತಮಾನ ಸಮಯದಲ್ಲಿ ಸೂಕ್ಷ್ಮ ಶಕ್ತಿಯ ಮೂಲಕ ಎಲ್ಲರನ್ನೂ ಸಾಹಸವುಳ್ಳಂತಹ ಆತ್ಮರನ್ನಾಗಿ ಮಾಡುವ ಅವಶ್ಯಕತೆ ಇದೆ. ಒಳ್ಳೆಯದು. Omshanti.